ಹಾಯ್ ಫ್ರೆಂಡ್ಸ್, ನೋಡಿ ನಾನಿವತ್ತು ತೋಟದ ಕಡೆ ಹೋಗಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಒಂದು ಮನೆ ಔಷಧಿ ಬಗ್ಗೆ ನಿಮಗೂ ಕೂಡ ತಿಳಿಸಿಕೊಡುವ ಅಂತ. ಇಲ್ಲಿ ನನ್ನ ಅಜ್ಜಿ ಸ್ವಲ್ಪ ಕಫ ಹಾಗೂ ಜ್ವರ ಇದೆ ಅವರಿಗೆ, ಹಾಗೆ ಅವರಿಗೆ ಸ್ವಲ್ಪ ಕೆಸುವಿನ ಸ್ಟೆಮ್ಮು ದಂಡು ಅಂತ ಹೇಳ್ತೇವಲ್ವ, ಅದು ತಗೊಂಡು ಬನ್ನಿ ಅಂತ ಹೇಳಿದರು. ಹಾಗೆ ಅದನ್ನು ತರುವ ಅಂತ ನಾನು ಮತ್ತು ದಿಶಾ ಹೊರಟ್ವಿ ತೋಟದ ಕಡೆ. ನೋಡಿ ಮಳೆ ಬಿಟ್ಟಿದೆ ಇವಾಗ, ಬೇಗ ಹೋಗಿ ಬರುವ. ನೋಡಿ ಕೆಳಗಡೆ ಇದೆ ತೋಟ, ಮನೆ ಇಲ್ಲಿ ಮೇಲ್ಗಡೆ ಇರೋದು ಹಿಂದೆ. ಅಲ್ಲಿ ನೀರಿದೆ ನೋಡಿ, ಒಂದು ಹಳ್ಳ ಇದೆ. ಹಳ್ಳ ಅಂದರೆ ನಾವು ಈ ಕಡೆ ಮಂಗಳೂರಿನವರು ತೋಡು ಅಂತ ಹೇಳ್ತೇವೆ. ನೋಡಿ ಮೇಲೆ ಒಂದು ದಂಡೆ ಹಾಕಿದ್ದಾರೆ, ಅದು ಅದರ ಮೇಲೆ ಹೋಗಲಿಕ್ಕೆ ನನಗೆ ಅಷ್ಟು ಮೊದಲೆಲ್ಲ ಸಲೀಸಾಗಿ ಹೋಗ್ತಾ ಇದ್ದೆ, ಇವಾಗ ಸ್ವಲ್ಪ ಭಯ ಆಗ್ತಾ ಇದೆ. ಅಂದರೆ ಡೈಲಿ ಹೋಗಲ್ಲ, ಇವಾಗೆಲ್ಲ ಮನೆ ಹಿಂದ್ಗಡೆ ರೋಡ್ ಇದೆ ಅಲ್ವಾ, ಅಲ್ಲಿಂದಲೇ ಹೋಗೋದು ಬರೋದು. ಮತ್ತು ಇಲ್ಲಿಗೆ ಅಪರೂಪಕ್ಕೆ ಬರೋದಲ್ವ ತಾಯಿ ಮನೆಗೆ, ಹಾಗೆ ಅಭ್ಯಾಸ ಇಲ್ಲ. ಇವತ್ತೊಂದು ವಿಡಿಯೋ ಮಾಡುವ ಅಂತ, ಹಳ್ಳಿದ್ದು ನೇಚರ್ ಇದ್ದೆಲ್ಲ ನಿಮಗೆ ಕೂಡ ತೋರಿಸುವ ಅಂತ. ನೋಡಿ ನೀರು ತುಂಬ ಇದೆ, ಮೇಲೆ ಸ್ಟೆಪ್ಪಿನವರೆಗೆ ಬಂದಿದೆ ನೋಡಿ. ಇದು ಇದು ಹಳ್ಳ ಸ್ಟಾರ್ಟ್ ಆಗೋದು ಇಲ್ಲಿ ಇದೇ ನಮ್ಮ ಊರಿನ ಎಂಡಲ್ಲಿದೆ ಅದು. ಅಲ್ಲಿಗೆ ಒಮ್ಮೆ ಹೋಗಿ ನಿಮಗೆ ವಿಡಿಯೋ ಎಲ್ಲ ಮಾಡ್ತೇನೆ ನಾನು. ಇವತ್ತು ಹೋಗಲ್ಲ, ಇವತ್ತು ತೋಟದ ಸ್ವಲ್ಪ ವಿಡಿಯೋ ಮಾಡುವ. ನೋಡಿ ಇಲ್ಲಿ ತೋಟದ ಒಳಗಡೆ ಒಂದು ಕೆರೆ ಇದೆ, ಇದರಿಂದಲೇ ಮನೆಗೆಲ್ಲ ನೀರು ಯೂಸ್ ಮಾಡ್ತಾರೆ, ತೋಟಕ್ಕೆ ಮನೆಗೆಲ್ಲ. ಮೊದಲೆಲ್ಲ ಇದರಿಂದಲೇ ಎತ್ಕೊಂಡು ಹೋಗ್ತಾ ಇದ್ದದ್ದು ನೀರು, ಇವಾಗೆಲ್ಲ ಕರೆಂಟೆಲ್ಲ ಬಂದಮೇಲೆ ತಗೊಂಡು ಹೋಗುವುದಿಲ್ಲ ಅಲ್ವಾ, ಪಂಪೆಲ್ಲ ಹಾಕಿದ್ದಾರೆ. ನೋಡಿ ಇವಳು ತೆಂಗಿನಕಾಯಿ ಒಂದು ಬಿದ್ದಿದೆ, ಅದನ್ನು ತೆಗಿತಾ ಇದ್ದಾಳೆ ಹೊರಗಡೆಗೆ.
ಸೈಡ್
ಇಲ್ಲಿ ನನಗೆ ಎಲ್ಲೂ ಕೆಸುವಿನ ಗಿಡ ಕಾಣಿಸ್ತಾ ಇಲ್ಲ ನೋಡಿ. ತೋಟದಲ್ಲಿ ಎಲ್ಲೂ ಸಿಗಲಿಲ್ಲ ನಮಗೆ ಕೆಸುವಿನ ಗಿಡ. ಇಲ್ಲಿ ತೋಡಿದೆ ಅಲ್ವಾ ಹಳ್ಳ, ಅಲ್ಲಿ ಸೈಡಲ್ಲಿ ಒಂದು ಮೇಲೆ ಕಾಣಿಸ್ತಾ ಇದೆ ನಮಗೆ, ಅಲ್ಲಿ ಹೋಗಿ ತರುವ ಅಂತ ನೀರಿಗೆ ಇಳಿತಾ ಇದ್ದೇವೆ. ಅಲ್ಲಿ ಮೇಲೆ ಇದೆ, ತೋರಿಸ್ತೇನೆ ನಾನು ನಿಮಗೂ ಕೂಡ. ಹೋಗುವ ನೀರು ಕೂಡ ಸ್ವಲ್ಪ ಜಾಸ್ತಿ ಇದೆ ನೋಡಿ. ನೀರು ಈ ಕಡೆ ಕೆಳಗಡೆ ಹರಿತಾ ಇದೆ ನೋಡಿ. ಮನೆ ಮೇಲ್ಗಡೆ ಇಲ್ಲಿ ಕಾಣಿಸ್ತಾ ಇಲ್ಲ, ಗಿಡ ಎಲ್ಲ ಅಡ್ಡ ಇದೆ. ಇಲ್ಲಿ ಕೆಳಗಡೆ ಈ ಥರ ತೋಡು ಅಂದರೆ ಹಳ್ಳ ಹರಿತಾ ಇರೋದು ನೋಡಿ.
ಅಲ್ತುಲೆ ಅಂಬಟೆ.
ಇಲ್ಲಿ ಒಂದು ಗಿಡ ಕಾಣಿಸ್ತಾ ಇದೆ ನಮಗೆ, ಅದೇ ಒಂದೇ ಗಿಡ ಕಾಣಿಸ್ತಾ ಇರೋದು. ಇದನ್ನೇ ಕಟ್ ಮಾಡಿ ತಗೊಂಡು ಹೋಗುವ. ನೋಡಿ ಇದು ಕೆಸು ಅಂದರೆ ನಾರ್ಮಲ್ ಕೆಸು ಅಲ್ಲ, ಅದು ತುರಿಸ್ತದೆ. ಇದು ಸ್ವಲ್ಪ ದೊಡ್ಡ ಸೈಜ್, ಅಂದರೆ ಕೆಸುವಿನಲ್ಲಿ ಒಂದು ದೊಡ್ಡ ಸೈಜ್ ಕೆಸು ಬರ್ತದೆ. ನಾವಿಲ್ಲಿ ತುಳುವಲ್ಲಿ ಮೂಂಡಿ ಅಂತ ಹೇಳ್ತೇವೆ, ಕನ್ನಡದಲ್ಲಿ ಗೊತ್ತಿಲ್ಲ ನನಗೆ. ಅದನ್ನು ಕಟ್ ಮಾಡಿ ತಗೊಳ್ತಾ ಹೋಗ್ತಾ ಇದ್ದೇವೆ. ಒಂದು ಎಲೆ ತಗೊಂಡೆ ನೋಡಿ, ಒಂದು ಸಾಕಿದು. ಇದನ್ನು ತಗೊಂಡು ಹೋಗುವ, ಮೇಲೆ ಹೋಗುವ. ನಾವಿಲ್ಲಿ ಕೆಳಗಡೆ ಇದ್ದೇವಲ್ವ ತೋಡಿನಲ್ಲಿ, ಮೇಲೆ ಮನೆ ಕಡೆ ಹೋಗುವ. ಇಲ್ಲಿ ಸ್ವಲ್ಪ ಜಾರ್ತದೆ, ಹೋಗುವ. ಇನ್ನು ಇದನ್ನು ಯಾವ ಥರ ಕಫಕ್ಕೆ ಯಾವ ಥರ ಯೂಸ್ ಮಾಡೋದಂತ ನಾನು ವಿಡಿಯೋ ಮಾಡ್ತೇನೆ ಇವಾಗ ನೋಡಿ. ಇಲ್ಲಿ ನಾನು ತಗೊಂಡು ಬಂದಿರುವಂತಹ ಇದು ಕೆಸುವಿನ ಸ್ಟೆಮ್ ಇದೆ ಅಲ್ವಾ, ದಂಡು ನೋಡಿ. ಇದು ಎಲೆ ಎಲ್ಲ ಬೇಡ, ಈ ದಂಡನ್ನು ಯೂಸ್ ಮಾಡ್ತಾ ಇರೋದು ನೋಡಿ. ಇಷ್ಟುದ್ದ ಇದೆ ಅಲ್ವಾ, ಇದು ಇಷ್ಟುದ್ದ ಬೇಡ, ಸ್ವಲ್ಪ ಸಾಕು. ಇದನ್ನು ನಾವು ಕಟ್ ಮಾಡುವ.
ನೋಡಿ, ಇಷ್ಟುದ್ದ ಪೀಸ್ ಸಾಕು. ನೋಡಿ, ಇಲ್ಲಿ ನಾನು ಸಿಪ್ಪೆ ತೆಗಿತಾ ಇದ್ದೇನೆ. ಸಿಪ್ಪೆ ತೆಗಿಯೋಕ್ಕೆಲ್ಲ ಇಲ್ಲ, ಅಂದರೆ ನಾನು ಬೇಗ ಸಿಪ್ಪೆ ತೆಗೆದರೆ ಸ್ವಲ್ಪ ಬೇಗ ನೀರೆಲ್ಲ ತಲೆಗೆ ಎಳ್ಕೊಳ್ತದಲ್ವ ಅಂತ ತೆಗಿತಾ ಇದ್ದೇನೆ. ಇನ್ನು ಕೆಲವರು ಇದಕ್ಕೆ ಬೆಳ್ತಿಗೆ ಅಕ್ಕಿ ಹಾಗೂ ಸ್ವಲ್ಪ ಸಾಸಿವೆ ಎಲ್ಲ ಹಾಕಿ ಕೆಂಡದಲ್ಲಿ ಹಾಕ್ತಾರೆ. ನನಗೆ ಇವತ್ತು ಅದೆಲ್ಲ ಹಾಕುದು ಬೇಡ, ಹಾಗೆ ಹಾಕು ಅಂತ ಹೇಳಿದರು ಅಜ್ಜಿ. ಹಾಗೆ ನಾನು ಹಾಗೆ ಹಾಕ್ತಾ ಇದ್ದೇನೆ. ಓಕೆ, ಇದನ್ನು ನಾವು ನೋಡಿ ಇಷ್ಟು ಸಾಕು ಇದು. ಇದನ್ನು ಹೋಗಿ ಕೆಂಡದಲ್ಲಿ ಸ್ವಲ್ಪ ಬಿಸಿ ಮಾಡಬೇಕು. ನೋಡಿ, ರೆಡಿ ಆಯಿತು ಪೀಸ್ ಇದು. ನೋಡಿ, ಇಲ್ಲಿ ಕೆಂಡದಲ್ಲಿ ಹಾಕಿದ್ದೇನೆ. ನೋಡಿ, ಇಲ್ಲಿ ಒಂದು ಹತ್ತು ನಿಮಿಷ ಕೆಂಡದಲ್ಲಿ ಇಡಬೇಕು, ಮುಚ್ಚಿ ಇಡಬೇಕಿದು. ಗ್ಯಾಸಲ್ಲೆಲ್ಲ ಆಗಲ್ಲ, ಈ ಥರ ಕೆಂಡದಲ್ಲಿ ಹಾಕಿದರೆ ಮಾತ್ರ ಅದು. ಹತ್ತು ನಿಮಿಷ ಬಿಸಿಯಾದರೆ ಸಾಕು. ನೋಡಿ, ಬಿಸಿಯಾಗಿದೆ ಅಂತ ಕಾಣಿಸ್ತಾ ಇದೆ, ಸಾಕು. ಇವಾಗ ತಗೊಂಡೋಗಿ ಅಜ್ಜಿಗೆ ಕೊಡುವ, ಅವರು ಯಾ ಅವ್ರು ಯೂಸ್ ಮಾಡಲಿ. ಅವರಿಗೆ ಸ್ವಲ್ಪ ಕಫ ಇದೆ, ಹಾಗೆ ಜ್ವರ ಕೂಡ ಇದೆ. ಅವರು ಇದನ್ನೇ ಬಳಸ್ತಾ ಇರೋದು. ನಾನು ಸಣ್ಣವಳಿಂದಲೂ ನೋಡ್ತಾ ಇದ್ದೇನೆ, ಅವರು ಜ್ವರ ಕಫ ಎಲ್ಲ ಬಂದರೆ ನಮ್ಮ ಥರ ಎಲ್ಲ ಮಾತ್ರೆ ಎಲ್ಲ ತಗೊಳ್ಳಲ್ಲ ಅವರು. ನೋಡಿ, ಇದನ್ನೇ ಯೂಸ್ ಮಾಡೋದು. ಇವಾಗ ಕೊಡುವ. ನೋಡಿ, ಇವರೇ ನನ್ನ ಅಜ್ಜಿ. ಇವರಿಗೆ ಕಫ ಇದೆ ನೋಡಿ, ಜ್ವರ ಕೂಡ ಇದೆ. ಜ್ವರ ಇದ್ದರೆ ಈ ಥರ ತಲೆಗೆ ಇಟ್ಟು ಒತ್ತುತ್ತಾ ಹೋಗಬೇಕು. ತುಂಬ ಬಿಸಿ ಇದ್ದರೆ ಸ್ವಲ್ಪ ಬಟ್ಟೆ ಇದಲ್ವ, ಬಟ್ಟೆಯನ್ನಿಟ್ಟು ಒತ್ತುತ್ತಾ ಹೋಗಬೇಕು ತಲೆಗೆ ಫುಲ್ಲು. ಅಂದರೆ ತಲೆನೋವು, ಜ್ವರ, ಕಫ ಎಲ್ಲ ಇದ್ದರೆ ಇದು ಒಳ್ಳೇದಂತ ಹೇಳ್ತಾರೆ. ನೋಡಿ, ಈ ಥರ ಬಟ್ಟೆ ಇಟ್ಟು ಒತ್ತುತ್ತಾ ಹೋಗಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Okay, thank you, bye.